ನಿನ್ನೆ ರಾತ್ರಿ ಮಂಗಳೂರು ಸಿಟಿ ವಾಮಂಜೂರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ ಆ ಘಟನೆದು ಸಾರಾಂಶ ಏನೆಂದರೆ ಸುಮಾರು ಒಂಬತ್ತುವರೆಗೆ ವಲಚೀಲ್ ಹತ್ತಿರ ಒಬ್ಬ ಮುಸ್ತಫಾ ಅವ್ರ ಮನೆಯಲ್ಲಿ ಒಬ್ಬ ಸುಲೇಮಾನ್ ಅವರು ತಮ್ಮ ಇಬ್ಬರು ಅನ್ನೋ ಮಕ್ಕಳ ಜೊತೆಗೆ ಅಲ್ಲಿ ಒಂದು ಇಶ್ಯೂ ಸಂಬಂಧಪಟ್ಟ ಮಾತಾಡಲಿಕ್ಕೆ ಹೋಗಿದ್ದರು ಆವಾಗ ಸುಲೇಮಾನ್ ಮೇಲೆ ಅಕ್ಯೂಸ್ ಮುಸ್ತಫಾ ಅವರು ಮರಣಾಂತಿಕ ಹಲ್ಲೆ ಮಾಡಿದರು ಚಾಕುವಿಂದ ಅವ್ರದ್ದು ಲೆಫ್ಟ್ ಸೈಡ್ ನೆಕ್ ಮೇಲೆ ಒಂದು ಹಲ್ಲೆ ಮಾಡಿದರು ಸೇಮ್ ಟೈಮ್ ಅವರಿಬ್ಬರು ಮಕ್ಕಳು ರಿಯಾಬ್ ಮತ್ತು ಸಿಯಾಬ್ ಮೇಲೆ ಕೂಡ ಅವರು ಮರಣಾಂತಿಕ ಹಲ್ಲೆ ಮಾಡಿದರು ಒಬ್ರದ್ದು ಫೋರ್ ಆಮ್ ಮೇಲೆ ಗಾಯ ಆಗಿದೆ ಇನ್ನೊಬ್ಬರದ್ದು ಜಸ್ಟ್ ಮೇಲೆ ಒಂದು ಚೂರಿಯಿಂದ ಒಂದು ಗಾಯನ ಆಗಿದೆ ಇಮಿಡಲಿ ಸ್ಥಳೀಯ ಜನರು ಸುಲೆಮಾನ್ಗೆ ಇರೋದು ಜನಪ್ರಿಯ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿ ಹಾಸ್ಪಿಟಲಲ್ಲಿ ಅವ್ರಿಗೆ ಬ್ರಾಡ್ ಡೆಡ್ ಡಿಕ್ಲೇರ್ ಮಾಡಿದ್ದಾರೆ ಆಮೇಲೆ ಇಬ್ಬರು ಮಕ್ಕಳಿಗೆ ಅಲ್ಲಿ ಅನ್ನ ಟ್ರೀಟ್ಮೆಂಟ್ ಕೊಟ್ಟಿದ್ದರು ಈ ಘಟನೆದು ಹಿಂದೆ ಏನಿದೆ ಸುಮಾರು ಎಂಟು ತಿಂಗಳು ಹಿಂದೆ ಸುಲೇಮಾನ್ ಇವರು ಅನ್ನ ಮ್ಯಾರೇಜ್ ಬ್ರೋಕರ್ ಆಗಿ ಕೆಲಸ ಮಾಡ್ತಾಯಿದ್ರು ಸೋ ಅಕ್ಯೂಸ್ ಮುಸ್ತಫಾದು ಅನ್ನ ಒಂದು ಅದೇ ಸಮುದಾಯದ ಒಂದು ಹುಡುಗಿ ಜೊತೆಗೆ ಅನ್ನ ಮದುವೆಯನ್ನು ಅವರು ಮಾಡಿಸಿದ್ರು ಮದುವೆ ಆದ ನಂತರ ಇಬ್ಬರು ಗಂಡ ಎಂಟ್ರಿ ಮಧ್ಯದಲ್ಲಿ ಏನೋ ಡಿಸ್ಪ್ಯೂಟ್ ಸ್ಟಾರ್ ಆಯಿತು ಎರಡು ತಿಂಗಳ ನಂತರ ಹೆಣ್ಮಕ್ಳು ತಮ್ಮ ತವ್ರ ಮನೆಗೆ ಹೋಗಿದ್ದಾರೆ ನಂತರ ಮುಸ್ತಫಾ ಸುಲೇಮಾನ್ ಡಿಸೀಸ್ ಮೇಲೆ ನಾ ಬ್ಲೇಮ್ ಮಾಡಿದ್ರು ದಟ್ ಅವ್ರ ಹುಡುಗಿದು ಕ್ಯಾರೆಕ್ಟರ್ ಬಗ್ಗೆ ಮತ್ತು ಬೇರೆ ನಾ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಮತ್ತು ಅವ್ರಿಗೆ ಡಾರ್ಕ್ ಅಲ್ಲಿ ಇಟ್ಕೊಂಡು ಮದುವೆ ಮಾಡಿದ್ದಾರೆ ಸೊ ಅದರಿಂದ ಇದು ಎಲ್ಲ ಗಲಾಟೆ ನಡೀತಾ ಇತ್ತು ಇದಕ್ಕಿಂತ ಮುಂಚೆ ಕೂಡ ಸುಲೇಮಾನ್ ಮತ್ತು ಮುಸ್ತಫಾ ಮಧ್ಯದಲ್ಲಿ ವಾಗ ವಿವಾದ ಆಗಿತ್ತು ನಿನ್ನೆ ರಾತ್ರಿ ಅದೇ ರೀತಿ ಮುಸ್ತಫಾ ಸುಲೆಮಾನ್ಗೆ ಫೋನ್ ಮಾಡಿ ಬೈದಿದ್ರು ಆವಾಗ ಸುಲೆಮಾನ್ ತಮ್ಮ ಮಕ್ಕಳ ಜೊತೆಗೆ ಅಲ್ಲಿ ಈ ವಿಷಯ ಸಂಬಂಧಪಟ್ಟ ಮಾತಾಡಲಿಕ್ಕೆ ವಲಸೀಲ್ ನ ಮುಸ್ತಫಾ ಮನೆಗೆ ಹೋಗಿ ಹೋಗುವಾಗ ಮತ್ತೆ ಅಲ್ಲಿ ಸ್ವಲ್ಪ ಗಲಾಟೆ ಆಯಿತು ಮನೆ ಒಳಗಡೆ ಮುಸ್ತಫಾ ಮತ್ತು ಸುಲೆಮಾನ್ ಮಧ್ಯದಲ್ಲಿ ಏನೋ ಮಾತುಕತೆ ಆಯಿತು ನಂತರ ಸುಲೆಮಾನ್ ಮನೆಯಿಂದ ಆಚೆ ಬರುವಾಗ ಆರೋಪಿ ಮುಸ್ತಫಾ ಕಿಚನ್ನಿಂದ ಒಂದು ಚಾರ ಛೂರಿಯನ್ನು ತಗೊಂಡು ಏಕಾಏಕಿ ಅವರ ಮೇಲೆ ಅನ್ನ ಮಣ್ಣಂತಿಗೆ ಹಲ್ಲೆ ಮಾಡಿದರು ನಂತರ ಅವ್ರ ಮಕ್ಕಳಿಗೆ ಕೂಡ ಸಹಿಸ್ಲಿಕ್ಕೆ ಉದ್ದೇಶದಿಂದ ಅವ್ರ ಮೇಲೆ ಕೂಡ ಹಲ್ಲೆ ಮಾಡಿದ್ದಾನೆ ಆದರೆ ಇದರಲ್ಲಿ ಸುಲೇಮಾನ್ ಅವ್ರದ್ದು ನನ್ನ ಹಾಸ್ಪಿಟಲಲ್ಲಿ ಡೆತ್ ಡಿಕ್ಲೇರ್ ಆಯಿತು ಮತ್ತು ಇಬ್ಬರು ನನ್ನ ಮಕ್ಕಳು ಅವರ ಮೇಲೆ ನನ್ನ ಮೈನರ್ ಇಂಜುರಿ ಆಗಿದೆ ಸೊ ಈ ಸಂದರ್ಭದಲ್ಲಿ ವಾಮಂಜರ್ ಪೊಲೀಸ್ ಸ್ಟೇಷನದಲ್ಲಿ ನಾವು ಭಾರತೀಯ ನ್ಯಾಯ ಸಂಹಿತ ಅದು ನನ್ನ ಕೊಲೆ ಮತ್ತು ಕೊಲೆ ಪ್ರಯತ್ನದು ಸಂಬಂಧಪಟ್ಟ ಸೆಕ್ಷನ್ ಹಾಕಿ ಒಂದು ಕೇಸ್ ದಾಖಲು ಮಾಡಿದ್ದೀವಿ ಮತ್ತು ಮಧ್ಯರಾತ್ರಿ ರಾತ್ರಿ ಆರೋಪಿಯು ನಮ್ಮ ಮುಸ್ತಫಾಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈಗ ಕಾನೂನು ಪ್ರಕಾರ ಮುಂದಿನ ತನಿಖೆ ಈಗ ನಡೀತಾ ಇದೆ ಆಗಿ ಅವ್ರಿಗೆ ನಾವು ಅನ್ನ ಒಂದು ಉಲಾಲ್ ಅನ್ನೋ ಒಂದು ಲಿಮಿಟ್ ಇಲ್ಲಿ ಅವ್ರಿಗೆ ಏನು ಅರೆಸ್ಟ್ ಮಾಡಿ ಇದು ಈಗ ತನಿಖೆ ಸಂಬಂಧದಲ್ಲಿ ಗೊತ್ತಾಗುತ್ತೆ ಬಟ್ ಸದ್ಯಕ್ಕೆ ನಮ್ಮ ಮಾಹಿತಿ ಪ್ರಕಾರ ಯಾವುದು ಕೇಸ್ ಇಲ್ಲ ಅನ್ಸುತ್ತೆ ಇರಬಹುದು ಬಟ್ ಈಗ ಅದು ಎಲ್ಲ ಈಗ ನಾವು ನಮ್ಮ ಪೊಲೀಸ್ ಐಟಿ ತಂತ್ರಾಂಶ ನೋಡಿ ಇದು ತಿಳ್ಕೊಳ್ತೀವಿ ಅವರು ನಾ ಡಿಸ್ಟೆಂಟ್ ರಿಲೇಟಿವ್ಸ್ ಧನ್ಯವಾದಗಳು